ನಮ್ಮ ಪಾರ್ಟಿಯ ಎಲ್ಲ ಹಿರಿಯರನ್ನ ಭೇಟಿ ಮಾಡಿ ಅವ್ರನ್ನ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಳುವಂತೆ ನೋಡೋ ಜವಾಬ್ದಾರಿ ನಮ್ದಿದೆ. ಒಂದೊಂದು ಓಟು ಮುಖ್ಯ, ಒಂದೊಂದು ಸೀಟು ಮುಖ್ಯ. ಯಾರೊಬ್ಬರನ್ನೂ ದೂರ ಇಡೋ ಪ್ರಶ್ನೆ ಇಲ್ಲ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋದ್ರೆ ಅದು ಫಲಿತಾಂಶವಾಗಿ ನಮ್ಮ ಪರವಾಗಿ ರಿಸಲ್ಟ್ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ಸೋಮಣ್ಣವರಿಗೂ ರಾಜಕೀಯವಾಗಿ ಅವ್ರದೇ ಆದಂಥ ಒಂದು ಶಕ್ತಿ ಇದೆ. ಸೋಮಣ್ಣವರು ಒಳಗೊಂಡಂತೆ ಅರವಿಂದ್ ಲಿಂಬಾವಳಿ ಅವರು ಇರ್ಬೋದು, ಯತ್ನಾಳ್ರು ಇರ್ಬೋದು, ಇನ್ನಿತರೆ ಯಾವುದೇ ಮುಖಂಡರುಗಳಿರ್ಬೋದು ಸಕ್ರಿಯವಾಗಿ ತೊಡಗಿಸ್ಕೊಳ್ಳದೆ ಇರತಕ್ಕಂಥ ಅವರೆಲ್ಲರ ಜೊತೆಗೂ ಕೂಡ ಅವರೆಲ್ಲರೂ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಳ್ಳುವಂತೆ ಅವರವರಿಗೆ ಜವಾಬ್ದಾರಿಯನ್ನ ಮತ್ತು ಗೌರವಯುತವಾಗಿ ಕೆಲಸ ಮಾಡುವಂಥ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡೋದ್ರ ಸಂಬಂಧಪಟ್ಟಂತೆ ಈಗಾಗಲೇ ನಾವು ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಕೋರ್ ಕಮಿಟಿ ಸಭೆ ಮಾಡಿದಾಗ ಚರ್ಚೆ ನಡೆಸಿದ್ದೇವೆ. ಎಲ್ರಿಗೂ ಗೌರವಯುತವಾಗಿ ಕೆಲಸ ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಬೇಕು, ಎಲ್ಲರನ್ನೂ ಜೋಡಿಸ್ಕೊಳ್ಬೇಕು ಅನ್ನೋದನ್ನ ಚರ್ಚೆ ನಡೆಸಿದೀವಿ. ಅದರ ಅಂಗವಾಗಿ ಕೆಲವು ಪ್ರಮುಖರು, ಹಿರಿಯರು ಹೋಗಿ ಅವರು ಅವ್ರಗಳ ಹತ್ರ ವೈಯಕ್ತಿಕವಾಗಿ ಮಾತಾಡಬೇಕು ಅಂತಾಗಿದೆ. ಆ ಹಂಚ್ಕೊಂಡಿದ್ದೀವಿ, ಕೆಲಸನೂ ಹಂಚ್ಕೊಂಡಿದ್ದೀವಿ. ಆ ಕೆಲಸ ಹಂಚ್ಕೊಂಡು ಅವಶ್ಯಕತೆ ಇದ್ದ ಕಡೆಗೆ ರಾಜ್ಯಾಧ್ಯಕ್ಷರನ್ನು ಕರ್ಕೊಂಡು ಆ ರೀತಿ ಒಂದು ತಂಡವಾಗಿ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಣಯ ಮಾಡಿದ್ದೀವಿ. ಆ ರೀತಿನೇ ಕೆಲಸ ಮಾಡ್ತೀವಿ, ಎಲ್ಲರನ್ನೂ ಜೋಡಿಸ್ಕೊಳ್ತೀವಿ.